ಕರುನಾಡಿಗೆ ನಮಸ್ಕಾರ. ನಾನು ನಿಮ್ಮ DGK sir, Akkalkot ಸಿರಿಗನ್ನಡಂ ಗೆಲ್ಗೆ. KSET 2025 ಆ ಮೊದಲನೇ ಪತ್ರಿಕೆ. ಇದರಲ್ಲಿ ಪ್ರಶ್ನೋತ್ತರ ಸಂಪುಟ ಈ ಬುಕ್ಕದಿಂದ ಕೆಲವೊಂದು ಮಹತ್ವದ ಕ್ವಶನ್ಸ್ಗಳನ್ನು ನಾನು ನಿಮ್ಮ ಎದುರಿಗೆ ತೆಗೆದುಕೊಂಡು ಬಂದಿದ್ದೇನೆ. ದಯವಿಟ್ಟು ಎಲ್ಲ ಪ್ರಶ್ನೆಗಳನ್ನು ಒಮ್ಮೆ ಓದಿ ಅದನ್ನು ರಿವಿಷನ್ ಮಾಡಿ. ಓಕೆ, ಯೂನಿಟ್ ನಂಬರ್ 8 ICT. ಇಲ್ಲಿ ICT ಅಂದರೆ ಏನು? B, information and communication technology. CPU ಎಂದರೆ ಏನು? CPU ಅಂದರೆ ಏನಮ್ಮ?
Brain of monitor.
Brain of monitor. ಅದ್ರ ಫುಲ್ ಫಾರ್ಮ್ ಏನು CPU ಇದು?
Central Processing Unit.
Okay. ಕರುನಾಡಿನ ಎಲ್ಲ ವಿದ್ಯಾರ್ಥಿ ಬಳಗಕ್ಕೆ ನಮಸ್ಕಾರ. ನಾನು ಇಲ್ಲಿ ನಮ್ಮ ಎದುರಿಗೆ ನಮ್ಮ ರಾಜಣ್ಣ, ಇವ್ರಿಗೆ ನಾವು ರಾಜಣ್ಣ ಅಂತೇಳಿ ಕರಿತೀವಿ. ನನ್ನ ಹಿರಿಯರು, ಮಾರ್ಗದರ್ಶಕರು, ನನ್ನ ಪ್ರೇರಣೆಯ ಸ್ರೋತ ಇವರು. ಶಾಲೆ ಒಳಗೆ ಕೂತಿದ್ದೇವ್ರಿ, ಶಾಲೆ ಒಳಗೆ ಕೂತು ವಿಡಿಯೋ ಮಾಡ್ತಾ ಇದ್ದೀನಿ, ಒಂದು ಸಣ್ಣ ವಿಡಿಯೋ. ದೇವತಾ ಮನುಷ್ಯ ಇವರು. ಭಾಳ ಕಷ್ಟದ ಸಮಯದೊಳಗೆ ಎದೆಗುಂದದೆ ದೊಡ್ಡ ಸಾಧನೆ ಮಾಡಿದಂಥ, ಸಾಧನ ಮಾಡಿದ ಸಾಧನ ಶಿಖರವೇರಿದ ನಮ್ಮ ರಾಜಣ್ಣ. ಅವರ ಮಾರ್ಗದರ್ಶನ ಯಾವಾಗಲೂ ನನಗಿದೆ. ಒಮ್ಮೆ ಕರುನಾಡಿನ ಅಣ್ಣ ಎಲ್ಲರಿಗೂ ನಮಸ್ಕಾರನು. ಭಾಳ ಜನ ನೋಡ್ತಾರೆ ನನ್ನ. ಹಾಂ, ಎಸ್ ಎಸ್. ಇವ್ರ ಬಗ್ಗೆ ಒಂದು ಸ್ಪೆಷಲ್ ವಿಡಿಯೋ ಮಾಡಿ ನಾ ಹೇಳ್ತೀನಿ, ಇವ್ರು ಯಾರು, ಇವ್ರು ಏನು ಸಾಧನೆ ಮಾಡ್ಯಾರ ಅನ್ನೋದು. ಅಂಥ ದೊಡ್ಡ ವ್ಯಕ್ತಿ ಇವರು. ರಾಜಣ್ಣ ಅವರು ಹ್ಯಾಂಡ್ ರೈಟಿಂಗ್ ತುಂಬ ಅದ್ಭುತ ಹ್ಯಾಂಡ್ ರೈಟಿಂಗ್. ಬಟ್ ಅವ್ರ ಪರ್ಸ್ನಲ್ ಸ್ಟೋರಿ ನಿಮ್ಗೆಲ್ಲರಿಗೂ ಪ್ರೇರಣೆ ಕೊಡುವಂಥದ್ದು ಸ್ಟೋರಿ. ಅಂಥ ದೊಡ್ಡ ಸಾಧಕರು ಇವರು. ಈಗಿನ ಕಾಲದೊಳಗೆ ಯಜಮಾನ ಸಿನಿಮಾ ನೀವೆಲ್ಲರೂ ನೋಡಿರ್ಬೋದು. ಯಜಮಾನ ಸಿನಿಮಾದು ಒಂದು ದಂತಕಥೆ ಇವರು. ಅಣ್ಣ, ತಮ್ಮ, ಬಂಧು ಬಳಗ ಎಲ್ಲರೂ ಹಿಡ್ಕೊಂಡು ಹೋದಂಥ ವ್ಯಕ್ತಿ ಇವರು. ಈಗಿನ ಸಮಾಜದೊಳಗೆ ಯಾರೂ ಇರೋದು ಕಷ್ಟ. URL ಎಂದರೆ ಏನು? URL, uniform resource locator. USB ಎಂದರೆ ಏನು? Universal serial bus. RAM ಎಂದರೆ ಏನು? RAM, read sorry RAM, RAM ಅಂದರೆ random access memory. ROM ಎಂದರೆ ಏನು? ROM, read only memory. LAN, local area network. WAN, wide area network. HTML, hyper text markup language. HTTP, hyper text transfer language protocol. IP, internet protocol. WiFi, wireless fidelity. PDF, portable document format. SMS, short message service.
WAN, sorry, VPN, virtual private network. CD-ROM, compact disc read only memory. ICT ಉಪಯೋಗ ಏನು? ಮಾಹಿತಿ ಮತ್ತು ಸಂವಹನ ಬೆಳೆಸುವುದು ಎ. ISP ಎಂದರೆ ಏನು? Internet service provider A. SEO, search engine optimisation. ಇದು ಇಂಪಾರ್ಟೆಂಟ್ ಐತಿ, ಇದು ಪರೀಕ್ಷೆದೊಳಗೆ ಕೇಳ್ತಾರೆ ನೋಡ್ರಿ. AI, artificial intelligence, AI. VoIP, voice over internet protocol. ISDN, integrated service digital network. DNS, domain name system. MAC, MAC, media access control. OCR, ಇದು ನನಗೆ ಆಸಾಮ್ ಸೆಟ್ ಎಕ್ಸಾಮ್ದೊಳಗೆ ಕೇಳಿದ ಪ್ರಶ್ನೆ. OCR, optical character recognition. BIOS, basic input output system. SMTP, simple mail transfer protocol. MPEG, moving picture expert group. WLAN, wireless local area network. JPEG, NET ಎಕ್ಸಾಮ್ದೊಳಗೆ ಕೇಳಿದಿರೋದು ಪ್ರಶ್ನೆ. Joint photographic expert group. CAD, CAD, computer aided design. ERP, enterprise resource planning. ಭಾಳ ಇಂಪಾರ್ಟೆಂಟ್ ಐತಿ ಇದನ್ನ ಹೇಳ್ತಾ ಇರೋದು. ದಯವಿಟ್ಟು ಇದನ್ನು ಕಂಪಲ್ಸರಿ ನೆನಪಿನಾಗ ಇಡ್ರಿ. ಇದು HTTPS, ಅದ್ರ full form hyper text transfer protocol secure. ಇದನ್ನು ನೆಟ್ ಎಕ್ಸಾಮ್ದಾಗ ಕೇಳಿದ್ರು. VPN, P ಅಂದರೆ ಪ್ರೈವೇಟ್. GUI, ಇದು ಕೆಸೆಟ್ದೊಳಗೆ ಕೇಳಿದ್ರು ನೋಡ್ರಿ ಪ್ರಶ್ನೆ, ಗ್ರಾಫಿಕಲ್ ಯೂಸರ್ ಇಂಟರ್ಫೇಸ್. ಮತ್ತು ನೆಟ್ ಎಕ್ಸಾಮ್ದೊಳಗೆ ಕೇಳಿದ್ರು. AICTE, AI ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲ, ಇಲ್ಲಿರೋದು ಬೇರೆ. ಆಲ್ ಇಂಡಿಯಾ ಅವ್ರು ನಿಮ್ಗೆ ಕನ್ಫ್ಯೂಸ್ ಆಗೋ ಸಲುವಾಗಿ ಪ್ರಶ್ನೆ ಕೊಟ್ಟರು ನೋಡ್ರಿ. AI ಅಂತ, AI ಅಂದ ತಕ್ಷಣ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತೀವಿ. ಬಟ್ AICTE ಒಳಗೆ All India Council of Technical Education, ಇದು ಇದ್ರ ಫುಲ್ ಫಾರ್ಮ್. SQL, ಇದನ್ನು ಪ್ರಶ್ನೆ ಕೇಳಿದ್ರು ನೆಟ್ ಎಕ್ಸಾಮ್ದೊಳಗೆ, ಸ್ಟ್ರಕ್ಚರ್ಡ್ ಕ್ವೆರಿ ಲ್ಯಾಂಗ್ವೇಜ್. IPv6, IPv6, V ಎಂದರೆ ವರ್ಷನ್ ಎ. SSL ಎಂದರೆ ಸೆಕ್ಯೂರ್ ಸಾಕೆಟ್ ಲೇಯರ್. AI ಎಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಕಂಪ್ಯೂಟರ್ ಎಂದರೆ ಏನು? ಲೆಕ್ಕಾಚಾರದ ಯಂತ್ರ. ಕರೆಕ್ಟ್. ಕೀಬೋರ್ಡ್ ಯಾವ ಉಪಕರಣ? Keyboard input. B. ಮೌಸನ್ನು ಯಾವ ರೀತಿಯ ಸಾಧನವೆಂದು ಕರೆಯುತ್ತಾರೆ? Mouse is also input. Mobile phone ICTಯ ಭಾಗವೇ?
Output.
Mobile phone ಹೌದು. ಇಂಟರ್ನೆಟ್ ಅನ್ನು ಯಾವ ICT ಉಪಯೋಗಕ್ಕೆ ಬಳಸಲಾಗುತ್ತದೆ? ಮಾಹಿತಿ ಹಂಚಿಕೆಗಾಗಿ. ಕರೆಕ್ಟ್. ಪ್ರಿಂಟರ್ ಎಂದರೆ ಏನು?
Output.
Printer is output. ವಾ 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 ವಾ, printer is output. Very good. Email, electronic mail. Software ಎಂದರೆ ಏನು? ಕಾರ್ಯಕ್ರಮ ಹಾಗೂ ಅಪ್ಲಿಕೇಶನ್. ಸಿ. ಹಾರ್ಡ್ವೇರ್ ಎಂದರೆ ಏನು? ಹಾರ್ಡ್ವೇರ್ ಗಣಕಯಂತ್ರದ ಭೌತಿಕ ಭಾಗಗಳು. ಬ್ರೌಸರ್ ಎಂದರೆ ಏನು? ವೆಬ್ ಸರ್ಫಿಂಗ್ ಸಾಧನ. ನೋಡ್ರಿ, ಡೌನ್ಲೋಡ್ ಅಂದರೆ ಏನು? ಡೌನ್ಲೋಡ್ ಎದಕ್ಕೆ ಕರಿತೀವಿ? ಇಂಟರ್ನೆಟ್ದಿಂದ ಕಂಪ್ಯೂಟರ್ಗೆ ತೆಗೆದುಕೊಳ್ಳುವುದು, ಡೌನ್ಲೋಡ್ ಮಾಡೋದು. ಐಕಾನ್ ಎಂದರೆ ಏನು? ಸರ್, ಇಷ್ಟು ಸಿಂಪಲ್ ಪ್ರಶ್ನೆ ಕೇಳ್ತಾರೇನ್ರಿ? ಕೇಳ್ತಾರಣ್ಣ.
Icon.
ಹಾ, Icon ಏನು?
Out. U. App.
ಹಾ, Okay okay, very good.
App. App.
ಆ್ಯಪ್ಗಳಿಗೆ icon ಅಂತಾರಲ್ಲ, ಹಾಂ ಹಾಂ, ಕಂಪ್ಯೂಟರ್ ಮೇಲೆ ಇರ್ತಾವಲ್ಲ, ಸ್ಕ್ರೀನ್ ಮೇಲೆ. Okay, good. ಏ ಸಲ NET SET pass ಆಗಿರಿ ನೀವು? ಪರದೆಯ ಮೇಲೆ ಇರುವ ಚಿಹ್ನೆಗಳು. Very good. Server ಎಂದರೆ ಏನು? ಜಾಲದಲ್ಲಿ ಮಾಹಿತಿ ಒದಗಿಸುವ ಗಣಕ. ಫೈಲ್ ಎಂದರೆ ಏನು? ಇಷ್ಟು ಅಗದಿ ಸಾದಾ ಪ್ರಶ್ನೆ ಕೇಳ್ತಾರ ಅವರು. ಫೈಲ್ ಎಂದರೆ ಏನು? ಡೇಟಾ ಸಂಗ್ರಹಿಸುವ ಘಟಕ. ಸೈಬರ್ ಸ್ಪೇಸ್ ಎಂದರೆ ಏನು? ಕಂಪ್ಯೂಟರ್ ವಿಶ್ವ. ಹ್ಯಾಕರ್ ಅಂದರೆ ಯಾರನ್ನು ಕರೆಯುತ್ತಾರೆ? ಅನ್ನೋದು ಇಲ್ಲಿಗಲ್ ಆಗಿ ಕಂಪ್ಯೂಟರ್ ಪ್ರವೇಶಿಸುವನು ಹ್ಯಾಕರ್. IP address ಎಂದರೆ ಏನು? ಇಂಟರ್ನೆಟ್ ಪ್ರೋಟೋಕಾಲ್ ವಿಳಾಸ. ಹೆಚ್ಚಾಗಿ ಬಳಸುವ ಓಪನ್ ಸೋರ್ಸ್ ಆಪರೇಟಿಂಗ್ ಸಿಸ್ಟಮ್ ಯಾವುದು? ಲಿನಕ್ಸ್. ICTಯಲ್ಲಿ C ಎಂದರೆ ಏನು?
Central.
C ICT.
Information and communication technologies, B communication, ICT ಉಪಯೋಗವಾಗಿದೆ ಯಾವ್ಯಾವ ಕ್ಷೇತ್ರದೊಳಗೆ? ಶಿಕ್ಷಣ ಕ್ಷೇತ್ರ, ಸರ್ಕಾರಿ ಕಚೇರಿಯಲ್ಲಿ, ಕೇವಲ ಆಟದಲ್ಲಿ, ಎಲ್ಲ ಕ್ಷೇತ್ರಗಳಲ್ಲಿ. ನೆಕ್ಸ್ಟ್ 60 ಕ್ವಶನ್ಸನ್ನು ನಾವು ಈಗ ಚರ್ಚೆ ಮಾಡಿದ್ದೀವಿ. ಈಗ ಮುಂದಿನ ಭಾಗದಲ್ಲಿ ಮುಂದಿನ ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. ಸೊ ಇದರಲ್ಲಿ ಇಷ್ಟೊಂದು ಇಂಪಾರ್ಟೆಂಟ್ ಕ್ವಶನ್ಸ್ ಅದಾವ್ರಿ. ಇವೆಲ್ಲ ಕ್ವಶನ್ಸನ್ನು ನೀವು ಓದಿ ನೆನಪಿನಾಗ ಇಡ್ರಿ. ಕ್ವಶನ್ ತುಂಬ ಸರಳವಾದ ಪ್ರಶ್ನೆಗಳನ್ನು ಕೇಳುತ್ತಾರೆ. 395 ಕ್ವಶನ್ಸ್ ಬಗ್ಗೆ ನಾವು ಚರ್ಚೆ ಮಾಡೋಣ. Thank you, ಧನ್ಯವಾದ. ಕರೆಕ್ಟ್ ಹೇಳೇನ್ರಿ?